ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಯ 1.2 ಅಭ್ಯಾಸದಲ್ಲಿರುವಂತಹ ಎಂಟನೇ ಲೆಕ್ಕ ಹೀಗಿದೆ. 50 ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮೂರನೇ ಪದ 12 ಮತ್ತು ಕೊನೆಯ ಪದ 106 ಆದರೆ 29ನೇ ಪದ ಕಂಡುಹಿಡಿಯಿರಿ ಅಂತ ಇದೆ. ಏನೇನು ಕೊಟ್ಟಿದ್ದಾರೆ ಫಸ್ಟ್ ಅದನ್ನು ಬರ್ಕೊಳ್ಳೋಣ. 50 ಪದಗಳನ್ನು ಹೊಂದಿರುವ, it consist of 50 terms ಅಂತ ಕೊಟ್ಟಿದ್ದಾರೆ. Therefore n is equal to ಏನು 50 ಆಯ್ತು. ನಂತರದಲ್ಲಿ ಮೂರನೇ ಪದ 12 ಅಂದ್ರೆ a3 is equal to 12 ಮತ್ತು ಕೊನೆಯ ಪದ ಅಂದ್ರೇನು an ಅಂತ ಅರ್ಥ. ಲಾಸ್ಟ್ ಟರ್ಮ್, ಆ ಶ್ರೇಣಿಯ ಕೊನೆಯ ಪದ an 106 ಇದೆ. ಹಾಗಾದಾಗ 29ನೇ ಪದ a29 ಕಂಡುಹಿಡಬೇಕಿದೆ. 64 ಉತ್ತರ ಬರುತ್ತೆ. ಇದು ನಮ್ಮ ಕಡೆಯ ಉತ್ತರ. ಹಾಗಾಗಿ ಈ ಶ್ರೇಣಿಯಲ್ಲಿರುವಂತಹ 29ನೇ ಟರ್ಮ್, 29ನೇ ಸಂಖ್ಯೆ ಯಾವುದು ಅಂದ್ರೆ 64 ಆಗಿದೆ.